Hi friends, good morning, welcome back to my channel. ಬನ್ನಿ ಇವತ್ತು ಅಪ್ಪ ಮಾಡುವಂಥ ಮಂಗಳೂರು ಶೈಲಿಯಲ್ಲಿ ಅಪ್ಪ ಮಾಡುವಂಥ ಅಕ್ಕಿ ತೊಗೊಂಡಿದ್ದೀನಿ. 4 ಲೋಟ ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ಸ್ವಲ್ಪ ರೈಸು, ಬಾಯ್ಲ್ಡ್ ರೈಸ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಬಿಳಿ ಭಾಗ ತುರಿದಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಮಿಕ್ಸಿಗೆ ಹಾಕಿದ್ದೀನಿ ಎಲ್ಲ. ಈಸ್ಟು 1.5 ಸ್ಪೂನ್ ಈಸ್ಟದು ಎಲ್ಲ ಅಂಗಡೀಲಿ, ಕಿರಾಣಿ ಅಂಗಡೀಲಿ ಸಿಗ್ತದೆ. 2 ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಕಡ್ದ್ಕೊಂಡು ಇಟ್ಕೊಳ್ಬೇಕು. ನೈಸಾಗಿ ಗ್ರೈಂಡ್ ಮಾಡಿ ಇಟ್ಕೊಳ್ಬೇಕು. ಇವಾಗ ನೋಡಿ ಆಗಿದೆ, ನೈಸಾಗಿ ಕಡ್ದು ಇಟ್ಕೊಂಡಿದ್ದೀನಿ. ಈಗ ಪೂರ್ತಿ ಕಡ್ದಿಟ್ಕೊಳ್ಬೇಕು. ಹಾಗೆಯೇ ಓವರ್ ನೈಟು ಬಿಡಬೇಕದು. ಇವಾಗ ನೋಡಿ ಚಟ್ನಿ ಮಾಡುವಂಥ ಬಾಣಲಿಗೆ ಆಯಿಲ್ ಹಾಕಿದ್ದೀನಿ. ಸ್ವಲ್ಪ 1 ಸ್ಪೂನ್ ಕಡಲೆಬೇಳೆ, ಹುರುಗಡ್ಲೆ, 2-4 ಕಾಯಿ ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಈರುಳ್ಳಿ. ಇದು ಸಾಂಬಾರು ಬಳ್ಳಿ ಅಂತ ಸಿಗ್ತದೆ, ಎಲ್ಲರ ಮನೇಲಿ ಇರ್ತದೆ ಇದು. ಅದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಕೆಮ್ಮಿಗೆ, ಶೀತಕ್ಕೆಲ್ಲ. ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ತೆಂಗಿನಕಾಯಿ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿಗೆ ಹಾಕ್ಕೊಳ್ಳಿ. ಗ್ರ್ಯಾಂಡಾಗಿ ನೈಸಾಗಿ ಕಡ್ದುಕೊಳ್ಳಿ. ತುಂಬ ಒಳ್ಳೆ ಟೇಸ್ಟ್ ಆಗ್ತದೆ ಚಟ್ನಿಗೆ, ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ಕಡ್ದುಕೊಳ್ಳಿ. ಇವಾಗ ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ತಿದ್ದೀನಿ. ಇವಾಗ ನೋಡಿ ಆಗಿದೆ, ನೈಸಾಗಿ ಕಡ್ದುಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ತೀನಿ. ಹಾಕಬೇಕಂತಿಲ್ಲ, ಫ್ರೈ ಮಾಡ್ಕೊಂಡಿದ್ದಲ್ವ, ಹಾಗಾಗಿ ಹಸಿ ತೆಂಗಿನಕಾಯಿ ಇತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಾಗ್ತದೆ ಟೇಸ್ಟ್ ಅಂತ. ಇವಾಗ ನೋಡಿ ನೈಟ್ ಇಟ್ಟಿದ್ದೆ ನಾನು. ನೋಡಿ ಇಷ್ಟು ಉಕ್ಕಿದೆ. ಇವಾಗ ಒಂದು ಪಾತ್ರೆಗೆ ತೆಗೆದು, ಸಣ್ಣ ಪಾತ್ರೆಲಿ ತೆಗೆದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ನೋಡಿ ಫ್ರೆಂಡ್ಸ್, ಆಪ್ ಮಾಡೋಕ್ಕಾವಲಿ, ಆಪಕ್ಕಾವಲಿ ಇದು ನನ್ನ ಹತ್ರ. ನೀರು ಹಾಕಿ ತುಂಬ ಬಿಸಿ ಆಗಲಿಕ್ಕೆ ಬಿಡಬಾರ್ದು, ಒರೆಸ್ಕೊಳ್ಬೇಕು. ನೀರು ಹಾಕಿ ರೌಂಡಾಗಿ ತಿರುಗಿಸ್ಬೇಕು. ಇವಾಗ ಸ್ವಲ್ಪ ಸೈಡಿಗೆ ಆಯಿಲ್ ಹಾಕಿ ಮುಚ್ಚಳ ಮುಚ್ಚಿ ಮುಚ್ಚಬೇಕು. ಸ್ಲೋಲಿ ಇಡಬೇಕು ಗ್ಯಾಸು, ತುಂಬ ಹೈ ಫ್ಲೇಮಲ್ಲಿ ಇಡಬಾರ್ದು. ಇವಾಗ ನೋಡಿ ಆಗಿದೆ, ಹೀಗೆ ರೌಂಡಾಗಿ ಬರಬೇಕು. ತುಂಬ ಒಳ್ಳೆ ಟೇಸ್ಟ್ ಆಗ್ತದೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ, ಮಧ್ಯಾಹ್ನ ಚಿಕನ್ ಸಾರಿಗೆಲ್ಲ ತುಂಬ ಒಳ್ಳೆ ಟೇಸ್ಟು, ಒಳ್ಳೆ ಕಾಂಬಿನೇಷನ್ ಆಗ್ತದೆ. ಇಲ್ಲಿ ಮಂಗಳೂರು ಶೈಲಿದು ರೆಸಿಪಿ, ನೀವು ಸಹ ಟ್ರೈ ಮಾಡಿ.
ಹಾಗೆ ರೌಂಡಾಗಿ ತಿರುಗಿಸ್ಬೇಕು. ಸ್ಪೂನಿಂದ ಮಾಡಲಿಕ್ಕಿಲ್ಲ ಇದು, ಹೀಗೆ ರೌಂಡಾಗಿ ಮಾಡಬೇಕು. ಇಲ್ಲಿ ಮಂಗಳೂರಲ್ಲಿ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರ್ತದೆ, ನಾನು ಗೊತ್ತಿಲ್ಲ ಇಲ್ಲದರಿಗೆ ಮಾತ್ರ ಹೇಳ್ತಾ ಇರೋದು. ನೋಡಿ, ಸೈಡಿಗೆ ಬ್ರೌನ್ ಆಗಿ ಬರಬೇಕು, ಆಗ ತುಂಬ ಒಳ್ಳೆಯ ಟೇಸ್ಟ್ ಆಗ್ತದೆ ಅದು. ಹಿಂದೆ ಸಹ ಬ್ರೌನ್ ಆಗಬೇಕು. ಇವಾಗ ನೋಡಿ ಆಗಿದೆ. ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ನಮ್ಮ ರೆಸಿಪಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನೆಲ್ಗೆ. Okay friends, bye, take care, bye bye.